ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel, agriculture YouTube channel. Please like, subscribe ಮಾಡಿ. ಎಲ್ಲರೂ ಹೆಚ್ಚಿನ ಮಾಹಿತಿಯಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆದಷ್ಟು ವಿಡಿಯೋ ಶೇರ್ ಮಾಡಿ, ದಯವಿಟ್ಟು ಎಲ್ಲ ಕಡೆ ಸ್ಪ್ರೆಡ್ ಆಗಲಿ. ಈಗ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. Welcome to. ಏನಪ್ಪ ವಿಶೇಷತೆ ಅಂದರೆ, ಇವತ್ತು ಅಡಿಕೆ ಗಿಡಕ್ಕೆ ಹೆಚ್ಚು ಬಿಸಿಲು ಹೊಡಿತಿರೋ ಕಾರಣ ನೀರು ಇತ್ತು, ಸಂಪೂರ್ಣವಾಗಿ ನೀರು ಇದೆ. ಹಾಗಾಗಿ ಗಿಡಗಳಿಗೆಲ್ಲ ಜೀವಾಮೃತ ಮಾಡೋಣ ಅಂತ ತೋಟದ ಕಡೆ ಒಂದು ಬಕೆಟ್ ಇಟ್ಕೊಂಡು ಬರ್ತಾ ಇದ್ದೀನಿ. ನೋಡೋಣ ಜೀವಾಮೃತ ಹೇಗಿದೆ, ಹೇಗೆ ರೆಡಿಯಾಗಿದೆ ಅಂತ. ಇದು ನಮ್ಮ ಅಡಿಕೆ ತೋಟ. ಎಡಿಟಿಂಗ್ ಸ್ವಲ್ಪ ಜಾಸ್ತಿ ಆಗಿದೆ ಅನಿಸುತ್ತೆ, ಕಲರೆಲ್ಲ ಹೆಚ್ಚಾಗಿದೆ ಪಾಪ, ಹಸಿರು ಕಲರ್ದೆಲ್ಲ. ಸಿಕ್ಕಾಪಟ್ಟೆ ಬಿಸಿಲು. ಈಗ ಜೀವಾಮೃತ ನೋಡೋಣ ಬನ್ನಿ. ಈ ಬಕೆಟಲ್ಲಿ ನಾವು ತೋಡಿಟ್ಟಿರುವುದು ಜೀವಾಮೃತ. ಅದನ್ನು ಮಿಕ್ಸ್ ಮಾಡಿ ಮೇಲೆ ಒಂಥರ ತಿಳಿ ಅಂಶ ಬಂದಿರುತ್ತೆ, ಅದನ್ನು ಮಿಕ್ಸ್ ಮಾಡಿ ಹಾಕ್ಕೊಂಡಿಡಬೇಕು. ಅದನ್ನು ಒಂದು ಬಕೆಟಿಗೆ ಹಾಕ್ಕೊಂಡು ಮೇಲಿಂದ ಎತ್ತಿ ಹೊಡಿಬೇಕು ಅದನ್ನ, ಯಾಕಂದರೆ ಸ್ವಲ್ಪ ಅಡಿಗಿರೋದು ಬರಲಿ ಅಂತ. ಮೇಲ್ಗಡೆ ತಿಳಿ ಬಂದು ನಿಂತಿರುತ್ತೆ, ಹಾಗಾಗಿ ಇದನ್ನು ಒಂದು ಗಿಡಕ್ಕೆ ಒಂದು ಚೊಂಬು, ಆ ಸಣ್ಣ ಚೊಂಬು ಐತಲ್ಲ ಅದರಷ್ಟು ಒಂದೊಂದು ಅಡಿಕೆ ಗಿಡಕ್ಕೆ ಒಂದೊಂದೇ ಹಾಕ್ತಾ ಹೋದರೆ ಸರಿ. ಈಗ ನೋಡಿ ನಾನು ಹಾಕ್ತೀನಿ, ಅದನ್ನು ನೋಡಿ ನೋಡಿ ಹಾಕ್ತೀನಿ.